ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಅಂದ್ಕೊಂಡಿರಲಿಲ್ಲ ಈ ವಿಡಿಯೋಸ್ನ ಇವಾಗ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ. ಪ್ರಕೃತಿ ನಿಯಮನ ಎಲ್ಲರೂ ಪಾಲಿಸಲೇಬೇಕಲ್ವಾ? ಹಾಗಾಗಿ ನಾನು ಈ ಗುರುವಾರ ಮನೇಲಿ ಯಾವುದೇ ಪೂಜೆಗಳನ್ನ ಮಾಡೋ ಹಾಗಿಲ್ಲ. ಯಾರೆಲ್ಲ ಕಮೆಂಟ್ ಮೂಲಕ ನಂದು ಈ ಥರ ಪ್ರಾಬ್ಲಮ್ ಇದೆ ಕೇಳ್ಕೊಳ್ಳಿ ಅಕ್ಕ ಅವ್ರ ಮೇಡಮ್ ಅಂತ ತಿಳಿಸಿದ್ರು, ಅವ್ರಿಗೆಲ್ರಿಗೋಸ್ಕರ ಖಂಡಿತವಾಗ್ಲೂ ಈ ಗುರುವಾರ ಅಲ್ಲ, ಮುಂದಿನ ಗುರುವಾರ ನಾನು ಕೇಳ್ಕೊಳ್ತೀನಿ ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಿ ನನ್ನನ್ನು ಬಿಟ್ಟು ಬೇರೆ ಯಾರೂ ಜಾಸ್ತಿ ಪೂಜೆ ಪುನಸ್ಕಾರ ಅಂತ ಹೋಗಲ್ಲ. ನನ್ನ ಮಗಳಿಗೆ ಅಷ್ಟು ತಿಳಿದು ಸ್ವಲ್ಪ ಮಟ್ಟಿಗೆ ನಾನೇನು ಹೇಳ್ತೀನಿ ಅದನ್ನು ಹೋಗಿ ನಾನು ಒಳಗಡೆ ಹೋಗದೇ ಇದ್ದಿದ್ದ ದಿನ ತ್ರೀ ಡೇಸು ನೋಡ್ಕೊಳ್ತಾಳೆ ಸ್ವಲ್ಪ ಮಟ್ಟಿಗಷ್ಟೆ. ಹಾಗೆ ನಮ್ಮ ಮನೆಯವ್ರ ಹತ್ರ ಮಾಡಿಸೋಣ ಅಂದ್ಕೊಂಡ್ರೆ ಅವ್ರಿಗೆ ಡ್ಯೂಟಿ ಇರೋದ್ರಿಂದ ಆಗಲ್ಲ. ಈ ಎಲ್ಲ ಕಾರಣಗಳಿಂದ ಈ ವಾರ ಮನೇಲಿ ಪೂಜೆ ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ಥರ್ಸ್ಡೇ ಖಂಡಿತವಾಗ್ಲೂ ನಿಮ್ಮೆಲ್ಲರ ಲೀಸ್ಟ್ನು ನೋಟ್ ಮಾಡಿಕೊಂಡು ನಿಮ್ಮೆಲ್ರಿಗೋಸ್ಕರ ಕೇಳ್ಕೊಳ್ತೀನಿ.